ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಹಾರದಲ್ಲಿ ಕಾಂಗ್ರೆಸ್ ಕಳೆದು ಹೋಗಿದ್ರೆ mahaghatbandan ಮಕಾಡೆ ಮಲಗಿದೆ. ಬಿಹಾರದಲ್ಲಿ ಫಲಿತಾಂಶ ಬಂದ ತಕ್ಷಣ bjp Rahul Gandhi ವಿರುದ್ಧ ವರದಿಯನ್ನ ಇಡ್ತಾ ಇದೆ. ಇದು ಈಗ ಇಡೀ ಕಾಂಗ್ರೆಸ್ಗೆ Rahul Gandhi ಕೊಟ್ಟಿರೋ ಆಘಾತ ಅನ್ನೋದನ್ನ ಹೇಳಲಾಗತ್ತೆ. ಇಂಡಿ ಕೂಟದಿಂದಲೇ ಕಾಂಗ್ರೆಸ್ ಪಕ್ಷವನ್ನೇ ಕೈ ಬಿಡೋ ಚಿಂತೆಯನ್ನ ಇನ್ನುಳಿದ ಪ್ರಾದೇಶಿಕ ಪಕ್ಷಗಳು ಈಗಾಗಲೇ ನಡೆಸ್ತಾ ಇವೆ. ಇದು ದೇಶದ ಹಳೆಯ ಪಕ್ಷ ಕಾಂಗ್ರೆಸ್ಗೆ ದೊಡ್ಡ ನಷ್ಟ ಆಗತ್ತೆ. ಇನ್ನೊಂದು ಕಡೆ nitish kumar NDAಗೆ ಕೈ ಕೊಟ್ಟು ಬೇರೆ ಕಡೆಗೆ ಪಲ್ಟಿಯನ್ನ ಹೊಡೆಯೋದಕ್ಕೆ ಈಗ ಆಗೋದೇ ಇಲ್ಲ. nitish kumar ಎಲ್ಲಿಗೆ ಹೋದ್ರೂ ಸರ್ಕಾರವನ್ನೇ ರಚನೆ ಮಾಡೋಕೆ ಆಗದ ಪರಿಸ್ಥಿತಿಗೆ ಬಂದು ನಿಂತಿದೆ. ಹಾಗಾದ್ರೆ ಬಿಹಾರ ಫಲಿತಾಂಶದ ಬೆನ್ನಲ್ಲೇ ಆಗ್ತಾ ಇರೋ ಅತಿ ದೊಡ್ಡ ಬೆಳವಣಿಗೆ ಏನು? ಕಾಂಗ್ರೆಸ್ ಮುಗಿಸೋಕೆ bjp ಜೊತೆಗೆ ಪ್ರಾದೇಶಿಕ ಪಕ್ಷಗಳು ಕೂಡ ಕೈ ಜೋಡಿಸಿದ್ವಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಬಿಹಾರ ಚುನಾವಣೆಯ ಫಲಿತಾಂಶ ಬಂದಿದ್ದಾಗಿದೆ. ಅಲ್ಲಿ ಕಾಂಗ್ರೆಸ್ ಅನ್ನೋದು ಕಾಣಿಯಾಗಿದೆ. ಯಾಕಂದ್ರೆ ಬಿಹಾರದಲ್ಲಿ Rahul Gandhi ಅದ್ಯಾವುದೋ ನೀರಲ್ಲಿ ಬಿದ್ದಿದ್ದಕ್ಕೆ ಕಾಂಗ್ರೆಸ್ ಪಕ್ಷವೇ ಈಗ ಮುಳುಗಿ ಹೋಗಿದೆ. ಸದ್ಯ ಕಾಂಗ್ರೆಸ್ ಸೊನ್ನೆಯನ್ನು ಸುತ್ತದೆ 5 ಕ್ಷೇತ್ರವನ್ನಾದರೂ ಗೆದ್ದುಕೊಂಡಿದೆ ಅಂತ ಕಾಂಗ್ರೆಸ್ಸಿನ ನಾಯಕರು ಖುಷಿಯನ್ನ ಪಡಬೇಕು ಅಷ್ಟೇ. ಇದೇ ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿದ್ದ RJD ಯಾಕಾದ್ರೂ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡೋ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಸದ್ಯ RJD 27 ಸ್ಥಾನಗಳಲ್ಲಿ ಗೆದ್ದು ಸಪ್ಪೆ ಮುಖವನ್ನು ಹಾಕಿಕೊಳ್ಳೋ ಪರಿಸ್ಥಿತಿಗೆ ಬಂದಿದೆ. ಇನ್ನುಳಿದಂತೆ ಅಸಾದುದ್ದೀನ್ ಓವೈಸಿ ಅವರ AIMIM 5 ಸ್ಥಾನಗಳನ್ನು ಗೆದ್ದುಕೊಂಡ್ರೆ, HAMS ಅಂದ್ರೆ ಹಿಂದೂಸ್ತಾನ್ ಅವಾಮಿ ಮೋರ್ಚಾ 5 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದೆ. RLM 4 ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿದ್ರೆ ಕಮ್ಯುನಿಸ್ಟರು 2 ಸ್ಥಾನಗಳನ್ನು ಗೆದ್ದುಕೊಂಡಿದ್ದಾರೆ. ಅದೇ bjp 91 ಸ್ಥಾನಗಳಲ್ಲಿ ಗೆದ್ದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಗುರುತಿಸಿಕೊಂಡ್ರೆ ಎರಡನೇ ಅತಿ ದೊಡ್ಡ ಪಕ್ಷವಾಗಿ nitish kumar ಅವರ jdu 83 ಸ್ಥಾನಗಳನ್ನು ಗೆದ್ದುಕೊಳ್ಳೋ ಕಡೆಗೆ ಹೆಜ್ಜೆಯನ್ನು ಇಟ್ಟಿದೆ. ಇನ್ನು chirag paswan ಅವರ LJP 19 ಸ್ಥಾನಗಳನ್ನು ಗೆದ್ದುಕೊಂಡಿದೆ. ಒಟ್ಟಿನಲ್ಲಿ ಅಲ್ಲಿಗೆ NDA ಒಟ್ಟು 205 ಕ್ಷೇತ್ರಗಳಲ್ಲಿ ಗೆದ್ದು ಅಧಿಕಾರವನ್ನು ಹಿಡಿಯೋಕೆ ತಯಾರಿಯನ್ನು ನಡೆಸಿಕೊಂಡು ಸ್ವೀಟನ್ನು ಹಂಚಿ ಡ್ಯಾನ್ಸನ್ನು ಮಾಡ್ತಾ ಇದ್ರೆ ಪಾಪ mahaghatbandan ಮಾತ್ರ ಮಕಾಡೆ ಮಲಗಿ ಏನು ಮಾಡೋದು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದೆ ಅನ್ನೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಈಗ tejashwi yadav ಮೇಲೆ ಕೆಲ ಕಾಂಗ್ರೆಸ್ ನಾಯಕರು ಗೂಬಿಯನ್ನು ಕೂರಿಸ್ತಾ ಇದ್ದಾರೆ. Tejashwi Yadav ಇಂದ mahaghatbandan ಸೋತಿದ್ದು ಅದಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣವೇ ಅಲ್ಲ ಅಂತಿದ್ದಾರೆ. ಇನ್ನು ನಮ್ಮ ರಾಜ್ಯದ CM Siddaramaiah ತರಹದವರು ಇದ್ದಾರೆ. ಅದು ನಮ್ಮ ಸಿದ್ದರಾಮಯ್ಯ ಅವರನ್ನು ಸೇರಿಸಿ ಅಯ್ಯೋ ಅಲ್ಲಿ ಓಟ್ ಚೋರಿ ಆಗಿದೆ, ಹಾಗಾಗಿ ಅವರಿಗೆ ಅಷ್ಟೊಂದು ಸೀಟುಗಳು ಬಂದಿವೆ, ಹಾಗೇನಾದರೂ ಆಗಿಲ್ಲ ಅಂದ್ರೆ mahaghatbandan ಗೆಲ್ಲಬೇಕಿತ್ತು ಅಂತಿದ್ದಾರೆ. ಆದರೂ ಈ ಕಾಂಗ್ರೆಸ್ ನಾಯಕರನ್ನ ಅದೇನಂತ ಕರಿಬೇಕೋ ಗೊತ್ತಿಲ್ಲ. ಹರಿಯಾಣದಲ್ಲಿ ಅವರ ಪರವಾಗಿ ಎಕ್ಸಿಟ್ ಪೋಲ್ ಬಂದು ಸೋತಿರೋದಕ್ಕೆ ಅಲ್ಲಿ ವೋಟ್ ಚೋರಿ ಆಗಿದೆ ಅಂತ Rahul Gandhi ಹೇಳ್ತಾ ಇದ್ದಾರೆ.
ಅದೇ ಈಗ ಬಿಹಾರದಲ್ಲಿ NDA ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದನ್ನ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳಿದ್ದಾಗ mahaghatbandan ಅಧಿಕಾರಕ್ಕೆ ಬಂದರೆ ಸರಿ ಇದೆ ಅಂತ, ಇಲ್ಲ ಅಂದರೆ ಅಲ್ಲಿ ಓಟ್ ಚೋರಿ ಆಗಿದೆ ಅಂತ ಸಿದ್ದರಾಮಯ್ಯ ಸೇರಿ ಕೆಲವರು ಮಾತಾಡ್ತಾ ಇದ್ದಾರೆ. ಅಂದರೆ ಇದಕ್ಕಿಂತ ನಾಚಿಕೆಗೇಡು ಬೇರೇನಾದರೂ ಇದೆಯಾ ಅಂತ ಯೋಚನೆಯನ್ನು ಮಾಡಿಕೊಳ್ಳಿ. ಆದರೂ rahul gandhi ಭಾರತದಲ್ಲಿ ಇಲ್ಲ. ಬಿಹಾರ ಚುನಾವಣೆಗೆ ಪ್ರಚಾರ ಮಾಡಿ ರೆಸ್ಟ್ ಮಾಡೋಕೆ ಫಾರಿನ್ ಟ್ರಿಪ್ ಹೋಗಿದ್ದಾರೆ. ಅದನ್ನು ಮುಗಿಸ್ಕೊಂಡು ಬಂದು ಅದಾದ ನಂತರ ಓಟ್ ಚೋರಿ ಆಗಿದೆ ಅನ್ನೋದನ್ನು ಮತ್ತೆ ಶುರು ಮಾಡ್ತಾರೆ. ಅದೇನೇ ಆದರೂ ಭಾರತದ ಜನರು ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಕ್ಕೆ ಬಹಳಷ್ಟು ಕಾರಣಗಳು ಇದ್ದಾವೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದರೆ ಅವರ ಜೊತೆ ಮೈತ್ರಿ ಮಾಡಿಕೊಂಡ ಪಕ್ಷಗಳೆಲ್ಲ ಗುಡಿಸಿ ಗುಂಡಾಂತರ ಆಗಿ ಹೋಗ್ತಾ ಇರೋದನ್ನ ಇತ್ತೀಚಿನ ಬಹಳಷ್ಟು ಚುನಾವಣೆಗಳಲ್ಲಿ ಈಗಾಗಲೇ ನೋಡಿದ್ದೀವಿ. ಅಲ್ಲಿಗೆ ಅರ್ಥ ಏನಂದ್ರೆ, ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡ್ರೆ ಆ ಪಕ್ಷಗಳಿಗೂ ಮತವನ್ನ ಹಾಕಲ್ಲ ಅನ್ನೋ ಎಚ್ಚರಿಕೆಯನ್ನ ಮತದಾರ ಕೊಡ್ತಾ ಇದ್ದಾನೆ. ಅದು ಈಗ ಬಹಳಷ್ಟು ಪ್ರಾದೇಶಿಕ ಪಕ್ಷಗಳಿಗೆ ಅರ್ಥ ಆದ ಹಾಗೆ ಕಾಣಿಸ್ತಾ ಇದೆ. ಅದರಲ್ಲೂ ಕಳೆದ ಬಾರಿ RJD 75 ಸೀಟುಗಳನ್ನು ಗೆದ್ದು ಅತಿ ದೊಡ್ಡ ಪಕ್ಷ ಅನ್ನಿಸಿಕೊಂಡಿತ್ತು. ಆದರೂ NDA ಅಧಿಕಾರಕ್ಕೆ ಬಂದಿತ್ತು. ಆಗ BJP 74 ಸೀಟುಗಳನ್ನು ಗೆದ್ದಿತ್ತು. ಆದರೆ ಈ ಬಾರಿ RJD 50 ಸೀಟುಗಳನ್ನು ಗೆಲ್ಲೋಕೆ ಆಗ್ತಾ ಇಲ್ಲ. ಅದನ್ನು ದಾಟೋದಿಕ್ಕೂ ಆಗದೆ 35 ಸ್ಥಾನಗಳಲ್ಲಿ ಕುಳಿತುಕೊಳ್ಳೋ ಪರಿಸ್ಥಿತಿಗೆ ಬರ್ತಾ ಇದೆ. ಕಾಂಗ್ರೆಸ್ ಕಳೆದ ಬಾರಿ 19 ಸೀಟುಗಳನ್ನು ಗೆದ್ದುಕೊಂಡಿದ್ರೆ ಈ ಬಾರಿ ಸದ್ಯಕ್ಕೆ 5 ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸ್ತಾ ಇದೆ. ಈಗ ಆಘಾತ ಆಗ್ತಾ ಇರೋದು ಅಂದರೆ ಅದು RJD ಪಕ್ಷಕ್ಕೆ. ಯಾಕಂದ್ರೆ ಕಾಂಗ್ರೆಸ್ ಜೊತೆ ಎಲ್ಲಿ ಮೈತ್ರಿಯನ್ನ ಮಾಡಿಕೊಂಡು ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸಿದ್ರೋ ಆ ಕ್ಷೇತ್ರಗಳಲ್ಲೆಲ್ಲ RJD ಅಭ್ಯರ್ಥಿಗಳು ಹೀನಾಯವಾಗಿ ಸೋತಿದ್ದಾರೆ. ಮಹಾರಾಷ್ಟ್ರದಲ್ಲೂ ಇದೇ ಪರಿಸ್ಥಿತಿಗೆ ಶಿವಸೇನೆ ಮತ್ತು NCP ಪಕ್ಷಗಳು ಬಂದಿದ್ವು. ಆಗ ಎರಡೂ ಪಕ್ಷಗಳು ಕಾಂಗ್ರೆಸ್ ಜೊತೆ ಸೇರಿ ಮಹಾವಿಕಾಸ್ ಅಗಾಡಿ ಮಾಡಿಕೊಂಡು ಆ ಗಾಡಿಗೆ ಚಕ್ರವೇ ಇಲ್ಲದ ರೀತಿಯಾಗಿತ್ತು. ಆಗ ಅಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದ ಎರಡು ಪಕ್ಷಗಳು, ಅಯ್ಯೋ ನಾವು ಈ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ದೊಡ್ಡ ತಪ್ಪನ್ನ ಮಾಡಿದ್ವಿ, ಮುಂದಿನ ಚುನಾವಣೆಯಿಂದ ಯಾವುದೇ ಮೈತ್ರಿಯನ್ನ ಮಾಡಿಕೊಳ್ಳಲ್ಲ ಅನ್ನೋದನ್ನ ಹೇಳಿಕೊಂಡಿದ್ವು. ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಸಾವರ್ಕರ್ ವಿಚಾರವನ್ನೇ ಅತಿ ಹೆಚ್ಚಾಗಿ ಬಳಕೆ ಮಾಡಿಕೊಂಡಿದ್ದ rahul gandhi ಅವರ ಮಿತ್ರ ಪಕ್ಷಗಳನ್ನ ಮುಳುಗಿಸಿಯೇ ಬಿಟ್ಟಿದ್ರು. ಇನ್ನು ಮಮತಾ ಬ್ಯಾನರ್ಜಿ ಕಾಂಗ್ರೆಸ್ ಪಕ್ಷಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಯಾವುದೇ ಮೈತ್ರಿಯನ್ನು ಮಾಡಿಕೊಳ್ಳಲ್ಲ ಅಂತ ಈಗಾಗಲೇ ಹೇಳಿದ್ದಾರೆ. ಸದ್ಯಕ್ಕೆ ಈಗ ಬಿಹಾರದಲ್ಲಿ ಆಗಿರೋದನ್ನು ನೋಡ್ತಾ ಇದ್ರೆ ಇನ್ಯಾವುದೇ ಪಕ್ಷ ಭಾರತದಲ್ಲಿ ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನು ಮಾಡಿಕೊಳ್ಳಲ್ಲ. ಅದು ಬಿಹಾರದಲ್ಲೂ RJDಗೆ ಗೊತ್ತಾಗಿತ್ತು. ಆದರೆ ಅಷ್ಟೊತ್ತಿಗಾಗಲೇ ಸಮಯ ಮೀರಿ ಹೋಗಿತ್ತು. ಯಾಕಂದ್ರೆ tejashwi yadav ಅವರು ಅಧಿಕಾರಕ್ಕೆ ಬಂದರೆ ಬಿಹಾರಕ್ಕೆ ಏನನ್ನ ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇದ್ರೆ rahul gandhi ಮಾತ್ರ ಓಟ್ ಚೋರಿ ಆಗಿದೆ ಅಂತ ಹೇಳ್ತಾ ಮೋದಿ ಅವರನ್ನ ವೈಯಕ್ತಿಕ ಟೀಕೆ ಮಾಡೋಕೆ ಮುಂದಾಗಿದ್ರು. ಇನ್ನು ದೆಹಲಿಯಲ್ಲಿ ಸ್ಫೋಟ ಆದ ನಂತರ RJD ಯಾವುದೇ ನಾಯಕರು ಆ ವಿಚಾರವನ್ನ ಪ್ರಸ್ತಾಪ ಮಾಡಿ ಮತವನ್ನ ಕೇಳೋ ಪ್ರಯತ್ನವನ್ನ ಮಾಡಲಿಲ್ಲ.
ಅದೇ ಕಾಂಗ್ರೆಸ್ ಪಕ್ಷದ ಬಹುತೇಕ ಎಲ್ಲರೂ ಭಾರತದ ತುಂಬ ಮಾಧ್ಯಮಗಳ ಮುಂದೆ ಅದನ್ನು BJP ಮಾಡಿಸಿದೆ ಅನ್ನೋ ಹಾಗೆ ಮಾತನಾಡಿದ್ರು. ಅದ್ಯಾಕೆ ಸ್ಫೋಟಗಳು ಚುನಾವಣೆಯ ಸಮಯದಲ್ಲೇ ಆಗುತ್ತವೆ, ಈ ಸ್ಫೋಟ ಯಾಕೆ ಬಿಹಾರ ಚುನಾವಣೆ ಇದ್ದಾಗಲೇ ಆಗಿದೆ ಅನ್ನೋದನ್ನು ಕೇಳಿದ್ರು. ಜೊತೆಗೆ BJP ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಇಂತಹ ಗಿಮಿಕ್ ಮಾಡ್ತಾ ಇದೆ ಅನ್ನೋ ಆರೋಪವನ್ನ ಮಾಡಿದ್ರು. ಆದರೆ ಆ ಕ್ಷಣದಿಂದ tejashwi yadav ಏನನ್ನು ಮಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆ ಸಮಯದಲ್ಲಿ RJDಯನ್ನೇ rahul gandhi ಹಳ್ಳವನ್ನು ಹಿಡಿಸಿದ್ರು ಅನ್ನೋದು ಗೊತ್ತಾಗಿತ್ತು. ಅದರಲ್ಲೂ tejashwi yadav ಮುಖ್ಯಮಂತ್ರಿ ಆಗೋದ್ರಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ ಅನ್ನೋದನ್ನ ಸಮೀಕ್ಷೆಗಳು ಹೇಳಿದ್ವು. ಅದಕ್ಕೂ rahul gandhi ಬತ್ತಿಯನ್ನ ಇಟ್ಟಿದ್ರು. ದೆಹಲಿ ಚುನಾವಣೆಯಲ್ಲೂ ಕೊನೆಗೆ ಅರವಿಂದ್ ಕೇಜ್ರಿವಾಲ್ ಕೂಡ rahul gandhi ಮತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧವೇ ಸಿಡಿದು ಮುಂದೆ ಯಾವುದೇ ಚುನಾವಣೆಯಲ್ಲೂ ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನ ಮಾಡಿಕೊಳ್ಳಲ್ಲ ಅನ್ನೋದನ್ನ ಹೇಳಿದ್ರು. ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಾರ್ಟಿಯ ಕತೆ ಏನು ವಿಭಿನ್ನವಾಗಿಲ್ಲ, ಅವರದ್ದು ಹೀನಾಯ ಪರಿಸ್ಥಿತಿಯೇ. ಈಗ ಕಾಂಗ್ರೆಸ್ನ ಕೈ ಯಾರಿಗೂ ಬೇಡ ಅನ್ನೋ ಹಂತಕ್ಕೆ ಬಂದು ತಲುಪಿದೆ. ಅಲ್ಲಿಗೆ ಇಂಡಿ ಕೂಟದಿಂದ ಕಾಂಗ್ರೆಸ್ ಪಕ್ಷವನ್ನೇ ಹೊರಗೆ ಕಳಿಸೋ ಯೋಚನೆಯನ್ನ ಪ್ರಾದೇಶಿಕ ಪಕ್ಷಗಳು ಮಾಡ್ತಾ ಇವೆ. ಅದಕ್ಕೆ ಕಾರಣ ಅಂದ್ರೆ ಪ್ರಾದೇಶಿಕ ಪಕ್ಷಗಳು ಒಮ್ಮೆ ಅಧಿಕಾರವನ್ನ ಕಳೆದುಕೊಂಡ್ರೆ ಮತ್ತೆ ಅಧಿಕಾರಕ್ಕೆ ಬರೋದು ಅಷ್ಟೊಂದು ಸುಲಭ ಅಲ್ಲ. ಹಾಗಾಗಿ ಎಲ್ಲ ಪಕ್ಷಗಳು ಎಚ್ಚೆತ್ತುಕೊಂಡಿವೆ. rahul gandhi ವಿದೇಶದಿಂದ ಬಂದ ತಕ್ಷಣ ಇಂತಹ ಅತಿ ದೊಡ್ಡ ಬೆಳವಣಿಗೆ ಆಗುತ್ತೆ. ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಈಗ BJP rahul gandhi 2 ದಶಕಗಳಲ್ಲಿ ಮಾಡಿರೋ ಸಾಧನೆಯನ್ನ ಅಮಿತ್ ಮಾಳವೀಯ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿಯವರೆಗೂ rahul gandhiಯ ನೇತೃತ್ವದಲ್ಲಿ ದೇಶಾದ್ಯಂತ ಒಟ್ಟು 95 ಚುನಾವಣೆಗಳನ್ನು ಸೋತಿದ್ದಾರೆ ಅನ್ನೋದನ್ನ ಭಾರತದ ನಕ್ಷೆಯನ್ನ ಹಾಕಿ ಎಲ್ಲೆಲ್ಲಿ ಎಷ್ಟು ಬಾರಿ ಸೋತಿದ್ದಾರೆ ಅನ್ನೋದನ್ನ ಅಲ್ಲಿ ಹಾಕಿದ್ದಾರೆ. ಅದರಲ್ಲಿ rahul gandhi 95 not out ಅನ್ನೋದನ್ನ ಬರೆದಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರೆ ಕಾಂಗ್ರೆಸ್ ನಾಯಕರು ಮಾತ್ರ ಅದೇ ರಾಗ ಅದೇ ಹಾಡು ಅನ್ನೋ ಹಾಗೆ ಆಡ್ತಾ ಇದ್ದಾರೆ. ಅದರಲ್ಲೂ ಕೆಲ ಕಾಂಗ್ರೆಸ್ ನಾಯಕರು NDA ಚುನಾವಣಾ ಆಯೋಗದಿಂದ ಗೆದ್ದಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನು ಬಿಹಾರ ಚುನಾವಣೆಯಲ್ಲಿ ಮುಸ್ಲಿಮರ ಪ್ರಾಬಲ್ಯ ಇರೋ ಕ್ಷೇತ್ರಗಳಲ್ಲೂ BJP ಗೆದ್ದಿರೋದು mahaghatbandanಗೆ ಅರಗಿಸಿಕೊಳ್ಳೋಕೆ ಆಗದ ಹಾಗೆ ಆಗ್ತಾ ಇದೆ. ಅಲ್ಲಿಗೆ ಯಾವುದೇ ಜಾತಿ ಯಾವುದೇ ಧರ್ಮದ ಮತದಾರರು ಕೂಡ ಯಾವುದೋ ಒಂದು ಪಕ್ಷಕ್ಕೆ ಸೀಮಿತ ಆದವರಲ್ಲ ಅನ್ನೋ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ. ಹಾಗಂತ BJPಗೆ ಮುಸಲ್ಮಾನರೆಲ್ಲ ಮತವನ್ನ ಹಾಕಿದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಹಾಗಂತ ಯಾರು ಹಾಕಿಲ್ವಾ ಅಂದ್ರೆ ಕೆಲ ಮುಸ್ಲಿಮರು ಕೂಡ BJPಗೆ ಮತವನ್ನ ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲದರ ಜೊತೆ ಈಗ nitish kumar ಅವರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಸರ್ಕಾರವನ್ನ ರಚನೆ ಮಾಡೋದಕ್ಕೂ ಈಗ mahaghatbandanಗೆ ಆಗಲ್ಲ. ಯಾಕಂದ್ರೆ nitish kumar ಅವರನ್ನ mahaghatbandan ಜೊತೆಗೆ ಕರೆದುಕೊಂಡು ಹೋದ್ರು BJP ಸರ್ಕಾರವನ್ನ ಸುಲಭವಾಗಿ ರಚನೆ ಮಾಡುತ್ತೆ. ಅದಕ್ಕೆ ಬೇಕಾದಷ್ಟು ಸೀಟುಗಳು ಈಗ ಅವರ ಬಳಿಯೇ ಉಳಿದುಕೊಳ್ಳುತ್ತವೆ. BJP 91 ಸೀಟುಗಳನ್ನು ಗೆದ್ದಿದೆ. LJP 19 ಕ್ಷೇತ್ರಗಳನ್ನು ಗೆದ್ದುಕೊಂಡಿರೋದ್ರಿಂದ ಇನ್ನುಳಿದ NDA ಮಿತ್ರಕೂಟದ ಪಕ್ಷಗಳು 7 ಕ್ಷೇತ್ರಗಳಲ್ಲಿ ಗೆದ್ದಿವೆ. ಅಲ್ಲಿಗೆ ಸರ್ಕಾರವನ್ನು ರಚನೆ ಮಾಡೋಕೆ ಬೇಕಾಗೋದು ಕೇವಲ 5 ಜನ MLAಗಳು ಮಾತ್ರ. ಅದರಲ್ಲಿ ಇತರರು 7ರಿಂದ 8 ಜನರು ಗೆಲುವನ್ನು ಸಾಧಿಸಿರೋದ್ರಿಂದ nitish kumar ಬೇರೆ ಎಲ್ಲೂ ಹೋಗೋ ಯೋಚನೆಯನ್ನ ಮಾಡಲ್ಲ. ಹಾಗಾಗಿ ಈ ಬಾರಿ NDA ಮತ್ತೊಮ್ಮೆ 5 ವರ್ಷ ಆಡಳಿತವನ್ನು ನಡೆಸುತ್ತೆ ಅನ್ನೋದು ಗ್ಯಾರಂಟಿ ಆಗ್ತಾ ಇದೆ.
ಆದರೆ ಕಾಂಗ್ರೆಸ್ ಪಕ್ಷ ಮುಂದಿನ ಬಿಹಾರ ವಿಧಾನಸಭಾ ಚುನಾವಣೆಗೆ ಇರುತ್ತಾ ಅನ್ನೋದು ಅನುಮಾನವನ್ನು ಹುಟ್ಟು ಹಾಕ್ತಾ ಇದೆ. ಅಪ್ಪಿ ತಪ್ಪಿ ಉಳಿದುಕೊಂಡಿದ್ರು ಒಂಟಿಯಾಗಿ ಸ್ಪರ್ಧೆಯನ್ನ ಮಾಡಬೇಕಾಗತ್ತೆ ಅಷ್ಟೇ. ಇದು ಗೆಳೆಯರೇ, ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ mahaghatbandan ಸೋಲಿನ ಹಿಂದೆಯೇ ಕಾಂಗ್ರೆಸ್ ಪಕ್ಷದ ಜೊತೆ ಇಂಡಿ ಕೂಟದ ಯಾವುದೇ ಪಕ್ಷ ಇನ್ಮುಂದೆ ಮೈತ್ರಿಯನ್ನ ಮಾಡಿಕೊಳ್ಳದೆ ಕಾಂಗ್ರೆಸ್ ಪಕ್ಷವನ್ನೇ ಇಂಡಿ ಕೂಟದಿಂದ ಕೈ ಬಿಡೋ ಯೋಚನೆಯನ್ನ ಮಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.